Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಎಷ್ಟು ಕಾಂಡವಿರುವ ಲಕ್ಕಿ ಬ್ಯಾಂಬೂ ಪ್ಲಾಂಟ್ ಇಟ್ಟರೆ ಮನೆಗೆ ಒಳ್ಳೆಯದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ಮನೆಯ ಒಳಾಂಗಣದಲ್ಲಿ ಇಡುವ ಲಕ್ಕಿ ಬ್ಯಾಂಬೂ ಪ್ಲಾಂಟ್ ಯಾವ ದಿಕ್ಕಿನಲ್ಲಿಟ್ಟರೆ ಒಳ್ಳೆಯದು, ಎಷ್ಟು ಕಾಂಡವಿರುವ ಬಿದಿರಿನ ಗಿಡ ನೆಟ್ಟರೆ ಶುಭ ಎನ್ನುವ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮನೆಯ ಒಳಾಂಗಣದ ಅಲಂಕಾರಕ್ಕಾಗಿ ಹಾಗೂ ಅದೃಷ್ಟಕ್ಕಾಗಿ ಗಿಡಗಳನ್ನು ನೆಡುತ್ತೇವೆ. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ಗಿಡಗಳು ಮನೆಗೆ ಸಮೃದ್ಧಿಯನ್ನು ತರುತ್ತವೆ ಎನ್ನಲಾಗುತ್ತದೆ. ಈ ಲಕ್ಕಿ ಪ್ಲಾಂಟ್ನಲ್ಲಿ ಬಿದಿರಿನ ಗಿಡವು ಒಂದು. ಇದನ್ನು ಮನೆಯಲ್ಲಿಯೂ ಇಡಬಹುದು ಅಥವಾ ಕಚೇರಿಯಲ್ಲಿಯೂ ಇಡಬಹುದು. ಆದರೆ ಯಾವ ದಿಕ್ಕಿನಲ್ಲಿ ಇಡಬೇಕು, ಮನೆಯ ಹೊರಗೆ ಈ ಗಿಡವನ್ನು ಇಡಬಹುದೇ, ಮಲಗುವ ಕೋಣೆಯಲ್ಲಿ ಇಟ್ಟರೆ ಒಳ್ಳೆಯದೇ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಎಷ್ಟು ಕಾಂಡವಿರುವ ಲಕ್ಕಿ ಬ್ಯಾಂಬೂ ಪ್ಲಾಂಟ್ ಇಟ್ಟರೆ ಒಳ್ಳೆಯದು ಗೊತ್ತಾ? ಅದೃಷ್ಟ ಸಮೃದ್ಧಿ ತರುವ ಬಿದಿರಿನ ಗಿಡ. ವಾಸ್ತು ಪ್ರಕಾರ ಅದೃಷ್ಟದ ಬಿದಿರಿನ ಸಸ್ಯವು ಮನೆಗೆ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ಸಸ್ಯದ ಕಾಂಡಗಳು ಮನೆ ಮಾಲೀಕರಿಗೆ ಧನಾತ್ಮಕ ಶಕ್ತಿ ಮತ್ತು ಸುರಕ್ಷತೆಯನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಇದನ್ನು ಪೂರ್ವ ದಿಕ್ಕಿನಲ್ಲಿಟ್ಟರೆ ಉತ್ತಮ ಆರೋಗ್ಯವನ್ನು ಆಕರ್ಷಿಸುತ್ತದೆ ಮತ್ತು ಆಗ್ನೇಯ ದಿಕ್ಕಿನಲ್ಲಿಟ್ಟರೆ ಹಣವನ್ನು ಆಕರ್ಷಿಸುತ್ತದೆ. ಕೇವಲ ವಾಸ್ತು ಅಲ್ಲ, ಫೆಂಗ್ಶೂ ಪ್ರಕಾರ ಬಿದಿರಿನ ಸಸ್ಯಗಳನ್ನು ಅದೃಷ್ಟದ ಸಸ್ಯಗಳು ಎಂದು ಪರಿಗಣಿಸಲಾಗುತ್ತದೆ. ಫೆಂಗ್ಶೂ ಪ್ರಕಾರ ಅದೃಷ್ಟದ ಬಿದಿರಿನ ಸಸ್ಯವು ನಕಾರಾತ್ಮಕ ಶಕ್ತಿಯ ಚಲನೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ಸಕಾರಾತ್ಮಕ ಶಕ್ತಿಯ ಚಲನೆಗೆ ಸಹಾಯ ಮಾಡುತ್ತದೆ ಮತ್ತು ಸಮೃದ್ಧಿಯನ್ನು ತರುತ್ತದೆ ಮತ್ತು ಮನಸ್ಸು ಮತ್ತು ಆತ್ಮವನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. ಬಿದಿರಿನ ಸಸ್ಯಗಳು ಅದೃಷ್ಟವನ್ನು ತರುತ್ತವೆ ಮತ್ತು ಸಂಪತ್ತು ಮತ್ತು ಅದೃಷ್ಟವನ್ನು ಹೆಚ್ಚಿಸುತ್ತವೆ ಎಂಬ ನಂಬಿಕೆ ಇದೆ. ಇದು ಮನೆಯ ಜನರನ್ನು ನಕಾರಾತ್ಮಕ ಶಕ್ತಿಗಳು ಮತ್ತು ಎಲ್ಲಾ ರೀತಿಯ ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತದೆ. ಅದೃಷ್ಟದ ಸಸ್ಯಕ್ಕೆ ಅಡ್ಡಲಾಗಿ ಕಟ್ಟಲಾದ ಕೆಂಪು ರಿಬ್ಬನ್ ಅನ್ನು ನೀವು ನೋಡಿರಬಹುದು. ಇದನ್ನು ಏಕೆ ಕಟ್ಟುತ್ತಾರೆ ಎಂದರೆ ಬಿದಿರು ಮರವನ್ನು ಪ್ರತಿನಿಧಿಸುತ್ತದೆ ಮತ್ತು ಕಾಂಡಕ್ಕೆ ಕಟ್ಟಲಾದ ಕೆಂಪು ರಿಬ್ಬನ್ ಬೆಂಕಿಯನ್ನು ಪ್ರತಿನಿಧಿಸುತ್ತದೆ. ಒಟ್ಟಿಗೆ ಮರ ಮತ್ತು ಬೆಂಕಿ ಪರಿಪೂರ್ಣ ಸಮತೋಲನ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತದೆ. ಪೂರ್ವ ದಿಕ್ಕಿಗೆ ಬಿದಿರನ್ನು ಇಟ್ಟರೆ ಅದು ಉತ್ತಮ ಆರೋಗ್ಯವನ್ನು ಆಕರ್ಷಿಸುತ್ತದೆ. ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿರುವವರು ಪೂರ್ವದಲ್ಲಿ ಅದೃಷ್ಟದ ಬಿದಿರನ್ನು ಇಡಬೇಕು. ಅದೃಷ್ಟದ ಬಿದಿರಿನ ಸಸ್ಯವನ್ನು ಇರಿಸಲು ಉತ್ತಮ ದಿಕ್ಕು ಮನೆಯ ಪೂರ್ವ ಮೂಲೆಯಾಗಿದೆ. ಬಿದಿರನ್ನು ಆಗ್ನೇಯ ದಿಕ್ಕಿನಲ್ಲಿ ಇರಿಸಿದಾಗ ಅದು ಸಮೃದ್ಧಿ ಮತ್ತು ಸಂಪತ್ತನ್ನು ತರುತ್ತದೆ. ಇದು ಹಣ ಮತ್ತು ಸಂಪತ್ತಿಗೆ ನಿರ್ಬಂಧಿತವಾದ ಅಡೆತಡೆಗಳನ್ನು ನಿವಾರಿಸುತ್ತದೆ. ಬಿದಿರಿನ ಸಸ್ಯಗಳನ್ನು ಊಟದ ಮೇಜಿನ ಮಧ್ಯದಲ್ಲಿ ಮತ್ತು ಮಲಗುವ ಕೋಣೆಗಳಲ್ಲಿ ಇರಿಸಬಹುದು. ಎರಡು ಸ್ಥಾನಗಳು ಸಮೃದ್ಧಿ ಮತ್ತು ಅದೃಷ್ಟವನ್ನು ತರುತ್ತವೆ ಎಂದು ಹೇಳಲಾಗುತ್ತದೆ. ಅದೃಷ್ಟದ ಬಿದಿರನ್ನು ಮನೆಯ ಪ್ರವೇಶದ್ವಾರದ ಬಳಿ ಇರಿಸಿದರೆ ಅದು ಧನಾತ್ಮಕ ಕಂಪನವನ್ನು ಆಕರ್ಷಿಸುತ್ತದೆ ಮತ್ತು ಬೆಳವಣಿಗೆ ಮತ್ತು ಕುಟುಂಬದ ಸಾಮರಸ್ಯವನ್ನು ಹೆಚ್ಚಿಸುತ್ತದೆ. ಎಷ್ಟು ಬಿದಿರಿನ ಕಾಂಡಗಳು ಅದೃಷ್ಟ ಎಂಬುದನ್ನು ತಿಳಿದುಕೊಳ್ಳೋಣ. 2 ಬಿದಿರಿನ ಕಾಂಡ ಪ್ರೀತಿ ಮತ್ತು ಮದುವೆಯನ್ನು ಪ್ರತಿನಿಧಿಸುತ್ತದೆ. 3 ಬಿದಿರಿನ ಕಾಂಡ ಸಂತೋಷ ತರುವುದು. 5 ಬಿದಿರಿನ ಕಾಂಡ ಆರೋಗ್ಯವನ್ನು ಪ್ರತಿನಿಧಿಸುವುದು. 8 ಬಿದಿರಿನ ಕಾಂಡ ಸಂಪತ್ತನ್ನು ಸೂಚಿಸುವುದು. 9 ಬಿದಿರಿನ ಕಾಂಡ ಅದೃಷ್ಟದ ಸಂಕೇತ. 10 ಬಿದಿರಿನ ಕಾಂಡ ಪರಿಪೂರ್ಣ ಜೀವನಕ್ಕಾಗಿ ಹಾರೈಸುವುದು. 11 ಬಿದಿರಿನ ಕಾಂಡ ಶುಭದ ಸಂಕೇತ. 21 ಬಿದಿರಿನ ಕಾಂಡ ಆಶೀರ್ವಾದಗಳು ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ. ಸಾಧ್ಯವಾದರೆ 7 ಕಾಂಡ ಅಥವಾ 10 ಕಾಂಡದ ಅದೃಷ್ಟದ ಬಿದಿರಿನ ಸಸ್ಯವನ್ನು ಮನೆಯಲ್ಲಿಟ್ಟರೆ ಒಳ್ಳೆಯದು. ಹಳದಿ ಅಥವಾ ಗಾಢ ಹಸಿರು ಬಣ್ಣದ ಕಾಂಡಗಳನ್ನು ಹೊಂದಿರುವ ಬಿದಿರಿನ ಸಸ್ಯವನ್ನು ನೀವು ಇಟ್ಟುಕೊಳ್ಳಬಾರದು ಎಂಬುದನ್ನು ನೆನಪಿಡಿ. ಅಲ್ಲದೆ ಪ್ರತಿ ವಾರ ನೀರನ್ನು ಬದಲಾಯಿಸಿ ಎಂದು ಹೇಳುತ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡೋದು ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ಯೂಸ್ಫುಲ್ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. Bye friends.